ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ.
ಸಿದ್ದರಾಮಯ್ಯನಿಗೆ, ತೊಲಗಲಿ ತೊಲಗಲಿ. ಬೆಲೆ ಏರಿಕೆ ಏರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ತೊಲಗಲಿ ತೊಲಗಲಿ.
ಕಾಂಗ್ರೆಸ್ ಸರ್ಕಾರಕ್ಕೆ 11 ಜನಗಳ ಅಮಾಯಕ ಪ್ರಾಣವನ್ನು ತೆಗೆದುಕೊಂಡ ಕಾಂಗ್ರೆಸ್ ಸರ್ಕಾರಕ್ಕೆ ನೀಡಲಿ ನೀಡಲಿ. ಸಿದ್ದರಾಮಯ್ಯನವರಿಗೆ, ಡಿಕೆ ಶಿವಕುಮಾರ್ ಅವರಿಗೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಅಮಾಯಕ ಜನರ ಪ್ರಾಣವನ್ನು ತೆಗೆದುಕೊಂಡಿರುವ ಕಾಂಗ್ರೆಸ್ ಸರ್ಕಾರ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೆ ನೀಡಲಿ ನೀಡಲಿ ಸಿದ್ದರಾಮಯ್ಯನವರಿಗೆ. ಭಾರತ್ ಮಾತಾ ಕಿ. ಪ್ರಾಣ ತಿಂದ ಸಿದ್ದರಾಮಯ್ಯನಿಗೆ, ಆರ್ಸಿಬಿ ಅಭಿಮಾನಿಗಳ ಪ್ರಾಣ ತಿಂದಿದ ಡಿಕೆ ಶಿವಕುಮಾರ್ಗೆ, ಆರ್ಸಿಬಿ ಅಭಿಮಾನಿಗಳ ಪ್ರಾಣ ತಿಂದ ಸಿದ್ದರಾಮಯ್ಯನಿಗೆ ಒಂದೇ ಒಂದೇ. ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಸರ್ಕಾರದ ದಿವಾಳಿತನವನ್ನು ತೋರಿಸುತ್ತೆ. ಸರ್ಕಾರ ಇವತ್ತರೆಗೂ ಸಹ ಚಾಮುಂಡೇಶ್ವರಿ ದರ್ಶನ, ಆಷಾಢ ಮಾಸದ ಚಾಮುಂಡೇಶ್ವರಿ ದರ್ಶನಕ್ಕೆ ಲಕ್ಷಾಂತರ ಜನ ಇವತ್ತು ಬರ್ತಾರೆ ದರ್ಶನಕ್ಕೆ. ಇದು ಇವತ್ತಿಂದ ನಿನ್ನೆದಲ್ಲ ದರ್ಶನ, ಅನೇಕ ವರ್ಷಗಳಿಂದ ಈ ದರ್ಶನವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಮೈಸೂರು ಜನ.
ಮಾಡಿರ್ತಕ್ಕಂಥದ್ದು VIP ದರ್ಶನ,
VIP ದರ್ಶನ ಆಗಲಿ, ಯಾವುದೇ ದರ್ಶನ ಆಗಲಿ, ಹಿಂದಿನ ಸರ್ಕಾರನೂ ಸಹ ಸರ್ಕಾರ ನಡೆದಿದೆ, ಇದೇನು ಹೊಸದಾಗಿ ಸರ್ಕಾರ ನಡೀತಾ ಇಲ್ಲ. ಆ 2,000 ರೂಪಾಯಿನ ಪಡಿತಾ ಇರ್ತಕ್ಕಂಥದ್ದನ್ನು ಹಿಂಪಡಿಬೇಕು. ಯಾಕಂದರೆ ಇದೊಂದು ರೀತಿ ಕಾಂಗ್ರೆಸ್ ಸರ್ಕಾರದ ದಿವಾಳಿತನವನ್ನು ನೋಡಿ ತೋರಿಸ್ತದೆ. ಯಾಕಂದರೆ ಎಲ್ಲೋ ಒಂದು ಕಡೆ ದುಡ್ಡಿಲ್ಲದೆ ಇದ್ದಾಗ ಇದೇ ರೀತಿ ಟ್ಯಾಕ್ಸ್ಗಳು ಹಾಕೋದು ಸಹಜ. ಇವರು ನಮ್ಮ ಶಾಸಕರು ಹೇಳಿದ ರೀತಿ ಕೆಬಿನಲ್ಲಿ PF ದುಡ್ಡು ಇಲ್ಲದೆ ರೀತಿಯಲ್ಲಿ ಇವತ್ತು ಆ PFನೂ ಸಹ ಸಾರ್ವಜನಿಕರ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ಒಂದು ಯೂನಿಟ್ಗೆ 36 ಪೈಸಾ ಏನು ಕೊಡಬೇಕು? ಇದು ಒಂದು ರೀತಿ ಹಗಲು ದರೋಡೆನ ಇವತ್ತು ಕಾಂಗ್ರೆಸ್ ಸರ್ಕಾರ ಎಲ್ಲ ಹಂತದಲ್ಲೂ ಸಹ ಬೆಲೆ ಏರಿಕೆಯನ್ನು ಮಾಡ್ಬಿಡ್ತು. ಹಾಲಿನ ದರ, ಪೆಟ್ರೋಲ್ ದರ, ನೀರಿನ ದರ, ಮನೆ ಟ್ಯಾಕ್ಸು, ರಿಜಿಸ್ಟ್ರೇಷನ್ ಫೀಸು ಎಲ್ಲದೂ ಜಾಸ್ತಿ ಹುಡುಕ್ತು. ಹುಡುಕಿ ಕೊನೆಗೆ ಈ ರೀತಿ ಸಣ್ಣ ಸಣ್ಣ ವಿಚಾರಗಳಲ್ಲೂ ಸಹ ದುಡ್ಡು ವಸೂಲು ಮಾಡುವಂಥ ಕೆಟ್ಟ ಸರ್ಕಾರ ಇವತ್ತು ನಮ್ಮ ದೌರ್ಭಾಗ್ಯ ಕರ್ನಾಟಕ ರಾಜ್ಯದಲ್ಲಿದೆ. ಇದನ್ನು ನಾವು
ಮಾರಾಟಕ್ಕಿಟ್ಟಿದೆಯಾ ಅಂತ ದೇವಾಲಯಗಳನ್ನು ಮಾರಾಟ.
ದೇವಾಲಯ ಮಾರಕ್ಕಂತೂ ಆಗಲ್ಲ ಅವ್ರ ಕೈಲಿ. ಯಾಕೆಂದ್ರೆ ಅದ್ರ ಮೂಲಕ ಸರ್ಕಾರಕ್ಕೆ ರೆವಿನ್ಯೂ ಹೆಚ್ಚಿಸ್ಕೊಳ್ಳುವಂಥ ಮೂಲಕ ನಾಚಿಕೆ ಸಂಗತಿ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿ ಇವತ್ತು 11 ಜನರನ್ನ ಬಲಿ ತೆಗೆದುಕೊಂಡಂಥ RCB ಇವತ್ತು ಹೆಂಗೆ 11 ಜನನ ಬಲಿ ತಗತ್ತು ಅಂದ್ರೆ, ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರ ಪೋಸ್ಟಲ್ಲಿ ಹಾಕಂದ್ರು, ಇವತ್ತು RCB ತಂಡಕ್ಕೆ ನಾವು ಸನ್ಮಾನ ಮಾಡ್ತೀವಿ, ಎಲ್ಲ ಅಭಿಮಾನಿಗಳು ಬರಬೇಕು ಅಂತ ಕರೆಯನ್ನು ಕೊಟ್ಟದ್ರ ಮೇರೆಗೆ ಲಕ್ಷಾಂತರ ಜನ ಇವತ್ತು 8,000 8 ಲಕ್ಷ ಜನ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತದ್ದಾಯ್ತು. ಮೊದಲು ವಿಧಾನಸೌಧದ ಮುಂದೆ ಸನ್ಮಾನ, ಅವರ ಕುಟುಂಬಗಳ ಪ್ರದರ್ಶನ, ಅವ್ರ ಕುಟುಂಬಗಳ ಸೆಲ್ಫಿ ಎಲ್ಲ ಮುಗಿದ ನಂತರದಲ್ಲಿ ಸಾರ್ವಜನಿಕರಿಗೆ ಆ ಗ್ರೌಂಡಲ್ಲಿ ಸನ್ಮಾನ ಅಂತಕ್ಕಂಥದ್ದು ಹೇಳಿದ್ರು. ಅಲ್ಲಿ ಒಳ್ಳೆ ರೀತಿಯಲ್ಲಿ ಕಾಲು ತುಳಿತ ಆಗೋ ರೀತಿಯಲ್ಲಿ ಏನಾದ್ರು ಎಚ್ಚರ ವಹಿಸ್ತಾರ ಅಂದ್ರೆ ಎಚ್ಚರ ವಹಿಸ್ಲಿಲ್ಲ, ಮೆನ್ಗಳು ಹಾಕ್ಲಿಲ್ಲ. ಇವ್ರು ಪೊಲೀಸ್ ಪ್ರೊಟೆಕ್ಷನ್ ಎಲ್ಲಿಗೆ ಹಾಕಂದ್ರು? ವಿಧಾನಸೌಧ ಮುಂದೆ ಸಾವಿರ ಸಾವಿರ 1,500 ಪೊಲೀಸ್ ಪ್ರೊಟೆಕ್ಷನ್ ಹಾಕಂದ್ರು. ಅಲ್ಲಿದ್ದಂಥ ಪೊಲೀಸ್ ಅವ್ರನ್ನ ಕರೆದ್ರು. ನೆಕ್ಸ್ಟು ಆ ಹಿಂದಿನ ದಿನ ರಾತ್ರಿ ಇಡೀ ರಾತ್ರಿ ರಸ್ತೆ ರಸ್ತೆಯಲ್ಲಿ ಜೈಕಾರ ಕೂಕೊಂಡು RCB ಅಭಿಮಾನಿಗಳು ಅವ್ರನ್ನ ತಂಡವನ್ನ ಕಂಟ್ರೋಲ್ ಮಾಡೋದಾಯ್ತು. ಇಡೀ ರಾತ್ರಿ ಕಂಟ್ರೋಲ್ ಮಾಡಿದ್ಮೇಲೆ ಬೆಳಿಗ್ಗೆ ಯಾವ ಮೆನ್ ಬರ್ತದೆ? ಅದರ ಒಂದು ಪರಿಣಾಮ ಇವತ್ತು 11 ಜನರ ಸಾವಿಗೆ ಇವತ್ತು ಭ್ರಷ್ಟ ಸರ್ಕಾರ ಕಾರಣ ಆಗಿದೆ ಅಂತಕ್ಕಂಥದ್ದು.
ಎಲ್ಲೋ ಒಂದ್ ಕಡೆ DK Shivakumar ಅವರ ನಿರ್ಧಾರ, ತರಾತುರಿ ನಿರ್ಧಾರವೇ ಕಾರಣ ಅಂತ.
ನೋಡಿ, ಪೊಲೀಸರು ಸಲಹೆ ಹೇಳಿದ್ರು, ಲಕ್ಷಾಂತರ ಜನ ಸೇರ್ತಾರೆ, ಯಾವುದೇ ಕಾರಣಕ್ಕೂ ನೀವು ನಾಳೆ ಬೆಳಿಗ್ಗೆ ಮಾಡಬೇಡಿ, ಇದ್ರ ಬದಲಾಗಿ ಭಾನುವಾರ ದಿನ ಒಂದು 4 ದಿನ ಟೈಮ್ ಸಿಗುತ್ತೆ, ಭಾನುವಾರ ದಿನ ಮಾಡಿ ಅಂತಕ್ಕಂಥದ್ದನ್ನ ಪೊಲೀಸವರು ಹೇಳಿದ್ರು. ಅವ್ರು ಯಾರ ಮಾತನ್ನು ಕೇಳಲಿಲ್ಲ, ಧಿಕ್ಕರಿಸಿದ್ರು ಸರ್ಕಾರ. ನಾನು ಹೇಳ್ತಾ ಇದ್ದೀನಿ, ನೀವು ಮಾಡಬೇಕಂತಕ್ಕಂಥ ಒತ್ತಡದಿಂದ ಮಾಡಿ ಇವತ್ತು ಇಡೀ ರಾಜ್ಯದ ಕ್ರಿಕೆಟ್ ಪ್ರೇಮಿಗಳು ಏನು RCB ಪ್ರೇಮಿಗಳಿದ್ರು ಅವ್ರ ಪ್ರಾಣವನ್ನು, ಮುಗ್ಧ ಪ್ರಾಣವನ್ನು ಹರಣ ಮಾಡುವಂಥ ಕೆಲಸವನ್ನು ಈ ಭ್ರಷ್ಟ ಸರ್ಕಾರ ಮಾಡ್ತು. ಇದರ ಪಾಪ ಮುಂದೊಂದು ದಿನ ನಿಮಗೆ ತಟ್ಟೆ ತಗುತ್ತೆ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದರ ವಿರುದ್ಧವಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಎಷ್ಟೇ ಹೋರಾಟ ಮಾಡಿದ್ರು ಪ್ರೊಟೆಸ್ಟ್ ಮಾಡ್ತಾನೆ ಇದೀರಿ, ಸರ್ಕಾರ ಮಾಡಿದ್ರೆ ಮುಂದೆ ಏನ್
ನೋಡ್ರಿ, ಮಾನ ಮರ್ಯಾದೆ ಇಲ್ಲದೆ ಸರ್ಕಾರ, ಇದನ್ನ ಜನ ಮುಂದಿನ ದಿನಗಳಲ್ಲಿ ಅವರ ತೀರ್ಮಾನ ನಾವು ಬಿಡ್ತೀವಿ. ನಮ್ಮ ವಿರೋಧ ಪಕ್ಷ ಆಗಿ ನಾವೇನು ಕರ್ತವ್ಯವನ್ನು ಮಾಡಬೇಕು ಅದನ್ನು ಪ್ರಾಮಾಣಿಕವಾಗಿ ಸಾರ್ವಜನಿಕರ ಪರವಾಗಿ ಹೋರಾಟವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ.